ಓಕೆ, ಈ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಎಕ್ಸ್ಪ್ರೆಷನ್ ಇಂದ ಸಿಕ್ಕಾಪಟ್ಟೆ ಟ್ರೆಂಡ್ ಕ್ರಿಯೇಟ್ ಮಾಡಿದಾರ. Who is Rashmi? Rashmi ಯಾರು? ನಂಗೆ ಗೊತ್ತು ರಶ್ಮಿ ಯಾರಂತ. ಅದು ಯಾರು ರಶ್ಮಿ? ಏನ್ ಮಾಡ್ಕೊಂಡಿರೋದು?
ನಂದು ಡಿಗ್ರಿ ಆಗಿದೆ, BA ಮಾಡಿದ್ದೀನಿ ನಾನು. ಸೊ BA ಮಾಡಿ ಇವಾಗ ಮನೇಲೇ ಇದ್ದೀನಿ. ರೀಲ್ಸ್ ಮಾಡಿಕೊಂಡು ತಂದೆ ತಾಯಿ ಜೊತೆ ಮನೇಲೇ ಇದ್ದೀನಿ. ನಾವು 4 ಜನ ಇರೋದು ನಮ್ಮ ಫ್ಯಾಮಿಲಿಲಿ, ನಮ್ಮ ತಂದೆ ತಾಯಿ ನನ್ನ ತಮ್ಮ. ಹಾಗಾಗಿ ಮನೇಲೇ ರೀಲ್ಸ್ ಮಾಡ್ಕೊಂಡಿದ್ದೀನಿ.
ಅಂದ್ರೆ ಈಗ ರೀಲ್ಸ್ ಮಾಡ್ಕೊಂಡೇ ಇಂಡಸ್ಟ್ರಿ ಕಾಲಿಡ್ಬೇಕು, ಹೀರೋಯಿನ್ ಆಗ್ಬೇಕು ಅಂತ ಆಸೆ ಇದೆಯಾ?
ಹೌದು, ಒಳ್ಳೆ ಚಾನ್ಸ್ ಸಿಕ್ಕರೆ, ಒಳ್ಳೆ ಥರ ರೋಲ್ ಸಿಕ್ಕರೆ ನನಗೆ ಕಾಯ್ತಾ ಇದ್ದೀನಿ. ನಾನು ಅಂಥ ಆಪರ್ಚುನಿಟಿ ಕಾಯ್ತಾ ಇದ್ದೀನಿ. ಬಂದಿದೆ ಆಫರ್ಸ್, ತುಂಬ ಬಂದಿದೆ, ಇಲ್ಲ ಅಂತ ಇಲ್ಲ. ಸೊ ನನಗೆ ಇಷ್ಟ ಆಗುವಂಥ ಒಂದು ರೋಲ್ ಸಿಕ್ಕರೆ ನಾನು ಖಂಡಿತ ಮಾಡ್ತೀನಿ.
ಈಗ ರೀಲ್ಸ್ ಏನೋ ಮಾಡ್ತೀರಾ, ಓಕೆ, ಎಲ್ಲರೂ ಸಹ ಪಾಸಿಟಿವ್ ಏ ಸೂಪರ್ ರಶ್ಮಿ, ಸಖತ್ ರಶ್ಮಿ ಅಂತ ಏನು ಹಾಕಲ್ಲ. ಸೊ ನೆಗೆಟಿವ್ ಆಗು ಹಾಕ್ತಾರೆ. ಸೊ ನೀವು ಹೇಗೆ ಆ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ನ ತಗೊಳ್ತೀರಾ?
ಈಗ ನನ್ನ ರೀಲ್ಸಲ್ಲಿ ಇವಾಗ ನಾನು ಒಂದು ರೀಲ್ ಮಾಡುವಾಗ ಕಂಪ್ಲೀಟಾಗಿ ನಾನು ಎಲ್ಲದರಲ್ಲೂ ಪರ್ಫೆಕ್ಟಾಗಿ ಇರಬೇಕು ಅಂತ ನಾನು ಒಂದು 100 ಟೈಮ್ಸ್ ಯೋಚನೆ ಮಾಡಿ ನಾನೊಂದು ರೀಲ್ಸ್ನ ಅಪ್ಲೋಡ್ ಮಾಡಿರ್ತೇನೆ. ಸೊ ಅದರಲ್ಲೂ ಕೂಡ ಕೆಲವರು ಬ್ಯಾಡ್ ಕಮೆಂಟ್ಸ್ ಖಂಡಿತ ಬಂದೇ ಬರುತ್ತೆ. ಈಗ ಒಂದು ಎಷ್ಟೇ ಚೆನ್ನಾಗಿ ಮಾಡೋಕ್ಕೋದ್ರೂ ಎಲ್ಲಾದರೂ ಒಂದು ಕೊರತೆ ಹುಡ್ಕೇ ಹುಡುಕ್ತಾರೆ. ಅದಕ್ಕೆ ನಾನೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಓಕೆ ಫೈನ್, ಅವ್ರಿಗೇನೋ ಅದರಲ್ಲಿ ಇನ್ನೊಂದೇನೋ ಕೆಟ್ಟದಾಗಿ ಕಾಣಿಸಿರ್ಬೋದು ಬಹುಶಃ. ಫಾರ್ ಎಕ್ಸಾಂಪಲ್, ಇವಾಗ ನಾನು ವೆಯ್ಟ್ ಗೇನ್ ಆಗಿದ್ದೀನಿ ಅಂತ, ವೆಯ್ಟ್ ಗೇನ್ ಆಗಿರುವಾಗ ಸೊ ಆಲ್ಮೋಸ್ಟ್ ಎಲ್ಲರೂ ನನ್ನ ಬಾಡಿ ಬಗ್ಗೆನೇ ಮಾತಾಡ್ತಾರೆ. ಲೈಕ್ ನೀನು ದಪ್ಪ ಆಗಿದೆಯಾ, ಡುಮ್ಮಿ ಇದೆಯಾ, ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಸೊ ಓಕೆ ಫೈನ್, ಇರೋದನ್ನೇ ಹೇಳ್ತಾರಲ್ಲ, ಆಯಿತು. ಅದನ್ನು ನಾವು ಅದಕ್ಕೆ ನಾನೇನು ರಿಯಾಕ್ಟ್ ಮಾಡಲ್ಲ. ಬದಲಾಗಿ ಓಕೆ ಅವ್ರು ಹಂಗೆ ಅಂದಿದ್ದಾರಲ್ಲ ಫೈನ್, ತೋರ್ಸೋಣ ಅವ್ರಿಗೆ ಮುಂದಕ್ಕೊಂದಿನ ಚೆನ್ನಾಗಿ ರೀಲ್ಸ್ ಮಾಡಿ ಸಣ್ಣಾಗಿ ತೋರ್ಸೋಣ ಅಂತ ನಾನು ಅದನ್ನು ಅಲ್ಲಿಗೆ ಬಿಡ್ತೀನಿ. ಅದನ್ನ ಪಾಸಿಟಿವ್ ಆಗಿ ನಾನು ತೊಗೊತೀನಿ.
ನೀವು ಹೇಳಿದ್ದೀರಾ ದಪ್ಪ ಆಗಿದೆ, ಡುಮ್ಮಿ ಅಂತ ಹೇಳ್ತಾರೆ ಅಂತ.
ಹೌದು.
ಸಾಮಾನ್ಯ ಹುಡುಗಿರಿಗೆ ಬ್ಯೂಟಿ ಕಾನ್ಷಿಯಸ್ ಇರುತ್ತೆ, ಆಮೇಲೆ ಜೀರೋ ಸೈಜ್ ಫಿಗರ್ ಇರಬೇಕು, ಜೀರೋ ಫಿಗರ್ ಇರ್ಬೇಕಂತ ಇರುತ್ತೆ. ಸೊ ನೀವು ನಾವು ಸೇಮ್ ಬಿಡಿ, ಡುಮ್ ಡುಮ್ಮಕ್ಕಿದೀವಿ. ಸೊ ಈ ಥರ ಡುಮ್ಮಿ ದಪ್ಪ ಇದೆಯಾ ಅಂತ ಬಾಡಿ ಶೇಮ್ ಮಾಡಿದಾರಾ? ಸೊ ಟ್ರೋಲ್ ಮಾಡಿದಾರಾ ಕೆಟ್ಟದಾಗಿ?
ಹೌದು, ಮಾಡಿದ್ದಾರೆ.
ಹ್ಮ್
ಕೆಟ್ಟದಾಗಿ ಮಾಡಿಲ್ಲ, ಲೈಕ್ ಕಮೆಂಟ್ಸಲ್ಲಿ ಕೆಟ್ಟದಾಗಿ ಬಂದಿದೆ.
ಹ್ಮ್
ದಪ್ಪಕ್ಕಿದ್ಯಾ, ನೀನು ಯಾಕಿದೆಲ್ಲ ರೀಲ್ಸ್ ಮಾಡ್ತೀಯ, ಹೋಗಿ ಮದುವೆ ಆಗು ಅಂತೆಲ್ಲ ಹೇಳಿದ್ದಾರೆ.
ಹ್ಮ್ ಹ್ಮ್.
ನಾನು ಅದಕ್ಕೆ ಓಕೆ ಫೈನ್ ಆಯಿತು, ಅದನ್ನ ಸ್ಮೈಲ್ ಮಾಡಿ ಆಕ್ಸೆಪ್ಟ್ ಮಾಡ್ತೀನಿ ಅಷ್ಟೇ. ನಾನೇನು ರಿಪ್ಲೈ ಮಾಡೋಕ್ಕೆ ಹೋಗಲ್ಲ ಅಂತವ್ರಿಗೆ.
ಮನೆಯವ್ರು ನೋಡಿದಾಗ ಏನಾದ್ರು ಹೇಳಿದಾರಾ ಈ ತರ?
ಇಲ್ಲ ಇಲ್ಲ, ಮನೆಯವ್ರು ಕೂಡ ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಬೇಡ, ನಿನ್ಗೆ ಏನು ಇಷ್ಟ ಆಗುತ್ತೋ ಅದನ್ನು ಮಾಡು ಅಂತ ಹೇಳಿದ್ದಾರೆ.